ನೈಜ ಘಟನೆ ಆಧಾರಿತ ಆಡು ಜೀವಿತಂ ಸಿನಿಮಾ ರಿಲೀಸ್. prithvirajsukumaran ನಟನೆಗೆ ಪ್ರೇಕ್ಷಕ ಪ್ರಭು ಫಿದಾ. ಪೃಥ್ವಿರಾಜ್ ವೃತ್ತಿ ಬದುಕಿನ ಶ್ರೇಷ್ಠ ಸಿನಿಮಾ ಆಡು ಜೀವಿತಂ. ಮಲಯಾಳಂ ಸೂಪರ್ ಸ್ಟಾರ್ ನಟ prithvirajsukumaran ಅಭಿನಯದ ಬಹುನಿರೀಕ್ಷಿತ ಸಿನಿಮಾ aadujeevitham ಇಂದು ವಿಶ್ವದಾದ್ಯಂತ ಬಿಡುಗಡೆಯಾಗಿದೆ. ನೈಜ ಘಟನೆ ಹಾಗೂ ಕಾದಂಬರಿ ಆಧರಿಸಿದ ಈ ಚಿತ್ರ ನಿರ್ದೇಶಕರು, ನಟ ಹಾಗೂ ಸಿನಿಮಾದ ಕ್ಯೂರಿಯಾಸಿಟಿ ಹೊತ್ತ ತುಣುಕಿನ ಮೂಲಕ ಬಹಳ ನಿರೀಕ್ಷೆಯನ್ನ ಹುಟ್ಟುಹಾಕಿತ್ತು. ಹಾಗಾದ್ರೆ ಸಿನಿಮಾ ಹೇಗಿದೆ? ಇಲ್ಲಿದೆ ವಿಮರ್ಶೆ. ಕೇರಳದ ತೀರಾ ಸಾಮಾನ್ಯ ಕೂಲಿ ಕೆಲಸದಾತ ಅರಬ್ ರಾಷ್ಟ್ರಕ್ಕೆ ತೆರಳಿ ಹಣ ಸಂಪಾದಿಸಿ ತನ್ನ ಕುಟುಂಬವನ್ನ ಪೊರೆಯುವ ಕನಸು ಕಾಣ್ತಾನೆ. ಆತನೇ ನಜೀಬ್ ಮೊಹಮ್ಮದ್, ಅಂದ್ರೆ prithvirajsukumaran. ಯಾರದ್ದೋ ಸಹಾಯದ ಬೆನ್ನು ಹತ್ತಿ ಅರಬ್ ರಾಷ್ಟ್ರಕ್ಕೆ ಹೋದ ಆತ ಮೋಸ ಹೋಗ್ತಾನೆ. ಆತನ ಮುಂದಿನ ಹಾದಿ ಮುಳ್ಳಿನ ಹಾಸಿಗೆ. ಗುಲಾಮಗಿರಿಗೆ ಒಳಗಾಗುವ ನಜೀಬ್ ಬದುಕು ಅಕ್ಷರಶಃ ನರಕ. ಮರಳುಗಾಡಿನಲ್ಲಿ ಕುರಿ ಕಾಯುತ್ತಾ ಬಿಸಿಲ ಬೆಂಗಾಡಿನಲ್ಲಿ ನೊಂದು ಬೇಯುವ ಆತನ ಮನದಲ್ಲಿ ತನ್ನೂರಿಗೆ ಮರಳುವ ಭರವಸೆಯ ಕಿರಣವೂ ಇದೆ. ಜೀವ ತೆಗೆಯಲು ಹೇಸದ ಕ್ರೂರಿಗಳಿಂದ ಕಣ್ತಪ್ಪಿಸಿ ಬರುವುದು ಸಾವಿಗೆ ಕೊರಳೊಡ್ಡಿದ್ದಂತೆ. ಕಣ್ಣು ಹಾಯಿಸಿದಷ್ಟು ಮರಳುಗಾಡೇ ಕಾಣುವ ಅಲ್ಲಿ ದಾರಿ ಕಾಣುವುದು ಸ್ವರ್ಗದ ಬಾಗಿಲು ತೆರೆದಂತೆ. ಈ ಹಾವು ಏಣಿ ಆಟದಲ್ಲಿ ನಜೀಬ್ ಬದುಕುಳಿಯುತ್ತಾನಾ, ತನ್ನೂರಿಗೆ ಮರಳಿ ಬರ್ತಾನಾ ಎನ್ನುವುದರ ರೋಚಕತೆಗೆ aadujeevitham. Cinema ಹಾಗೂ ಅಭಿನಯ. aadujeevitham ಅಕ್ಷರಶಃ ಕಾಡುವ ಸಿನಿಮಾ. ಸಿನಿಮಾದ ಸಬ್ ಟೈಟಲ್ನಲ್ಲೇ ಇರುವಂತೆ ಇಲ್ಲಿ ನಾಯಕ ತೆಗೆದುಕೊಳ್ಳೋ ಪ್ರತಿ ಉಸಿರು ಅಕ್ಷರಶಃ ಹೋರಾಟದ್ದೇ ಆಗಿದೆ. ಇಲ್ಲಿ ಮನಕಲುಕುವ ದೃಶ್ಯವೂ ಇದೆ, ವ್ಯಕ್ತಿಯೋರ್ವನ ಮೌನದ ಆರ್ತನಾದವೂ ಇದೆ. ಇಲ್ಲಿ ಉದ್ದುದ್ದ ಸಂಭಾಷಣೆಗೆ ಜಾಗವಿಲ್ಲ, ಬದಲಾಗಿ ಮೌನಕ್ಕೆ ಹೆಚ್ಚು ಬೆಲೆ. ಹಾಗಂತ ಈ ಸಿನಿಮಾ ಎಲ್ಲಾ ರೀತಿಯ ಪ್ರೇಕ್ಷಕರನ್ನ ಹಿಡಿದು ಕೂರಿಸೋದಿಲ್ಲ, ಬದಲಾಗಿ ಒಂದಿಷ್ಟು ಮೆಚೂರ್ಡ್ ಪ್ರೇಕ್ಷಕರನ್ನ ಬೇಡತ್ತೆ. 3 ಗಂಟೆಯ ಸಿನಿಮಾ ಕೊಂಚ ತಾಳ್ಮೆಯನ್ನ ಬೇಡೋದಂತೂ ಸತ್ಯ. ಒಂದಿಷ್ಟು ದೃಶ್ಯಕ್ಕೆ ಕತ್ತರಿ ಹಾಕಿ ಸಿನಿಮಾದ ಅವಧಿ ಕಡಿಮೆ ಮಾಡಿದ್ರೆ aadujeevitham ಇನ್ನಷ್ಟು ಮಜಬೂತಾಗಿರುತ್ತೆ. ಅಡ್ವೆಂಚರಸ್ ಸಿನಿಮಾ ಪ್ರಿಯರಿಗೆ ಈ ಸಿನಿಮಾ ಬಾಡೂಟ.
ಇಡೀ ಸಿನಿಮಾ ಒಬ್ಬ ವ್ಯಕ್ತಿ ಮೇಲೆ ಕೇಂದ್ರವಾಗಿದೆ. prithvirajsukumaran ಅಭಿನಯ ಕಣ್ಣಾಲಿಯನ್ನ ಒದ್ದೆಯಾಗಿಸುತ್ತೆ. ನಿರ್ದೇಶಕರ ಕನಸಿಗೆ ಜೀವ ತುಂಬಿರುವ ಪೃಥ್ವಿರಾಜ್ ತೆರೆಯ ಮೇಲೂ ಅದರಾಚೆಯೂ ಕಾಡ್ತಾರೆ. ನಜೀಬ್ ಪಾತ್ರವನ್ನ ಪೃಥ್ವಿರಾಜ್ ಅಕ್ಷರಶಃ ಜೀವಿಸಿದ್ದಾರೆ. ನೈಜತೆಗೆ ಹತ್ತಿರವಾದ ಅಭಿನಯ ಅವರದ್ದು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ರಾಕ್ಷಸನಂತ ಅಭಿನಯ. ಈ ಚಿತ್ರ ಜೀವನಮಾನದ ಶ್ರೇಷ್ಠ ಸಿನಿಮಾವಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಚಿತ್ರಕ್ಕಾಗಿ ಇವರ ರೂಪಾಂತರವನ್ನ ನಿಸ್ಸಂಶಯವಾಗಿ ಶ್ಲಾಘಿಸಲೇಬೇಕು. ದೊಡ್ಡ ಪರದೆ ಮೇಲೆ ಅದನ್ನ ಸವಿದಾಗಲೇ ಅದರ ಗುಟ್ಟು ಅರಿವಾಗತ್ತೆ. ಕಾದಂಬರಿಯನ್ನ ಸಿನಿಮಾವಾಗಿಸೋದು ಸುಲಭದ ಮಾತಲ್ಲ. ಅದರಲ್ಲೂ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಸ್ಕೇಲ್ನಲ್ಲಿ ತೆರೆ ಮೇಲೆ ತರೋದಕ್ಕೆ ಹೆಚ್ಚಿನದ್ದೇ ಶ್ರಮ, ಪ್ರತಿಭೆ ಬೇಕು. ಆ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ನಿರ್ದೇಶಕ ಬ್ಲೆಸ್ಸಿ. ಯುವ ನಟ ಕೆಆರ್ ಗೋಕುಲ್ ತಮ್ಮ ನೈಜ ಅಭಿನಯದ ಮೂಲಕ ಗಮನ ಸೆಳೆಯುತ್ತಾರೆ. ಹಾಲಿವುಡ್ ನಟ ಜಿಮ್ಮಿ ಜೀನ್ ಲೂಯಿಸ್ ಹಾಗೂ ಕೆಲವೇ ಕೆಲವು ನಿಮಿಷ ತೆರೆ ಮೇಲೆ ಕಾಣಸಿಗುವ ಅಮಲಾ ಪೌಲ್ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ತಾಂತ್ರಿಕ ವರ್ಗ ಈ ಚಿತ್ರದ ಅತಿದೊಡ್ಡ ಶಕ್ತಿ. ಮೇಕಿಂಗ್ ಅದ್ಭುತವಾಗಿ ಮೂಡಿಬಂದಿದೆ. prithvirajsukumaran ನಟನೆಯಲ್ಲಿ ಸಿನಿಮಾವನ್ನ ನೆಕ್ಸ್ಟ್ ಲೆವೆಲ್ಗೆ ಕೊಂಡೊಯ್ದರೆ ಛಾಯಾಗ್ರಾಹಕರಾದ ಸುನಿಲ್ ಕೆಎಸ್ ಹಾಗೂ ಕೆಯು ಮೋಹನನ್ ಕ್ಯಾಮೆರಾ ಕಣ್ಣಲ್ಲೇ ಕಾಡ್ತಾರೆ. ಸಂಕಲನ ಈ ಸಿನಿಮಾದ ಮತ್ತೊಂದು ಶಕ್ತಿಯಾಗಿದ್ದು, ಎಆರ್ ರೆಹಮಾನ್ ಸಂಗೀತ ಸಿನಿಮಾಗೆ ಪೂರಕವಾಗಿದೆ. ಖಂಡಿತವಾಗಿ ಆಡು ಜೀವಿತಂ ಒಂದೊಳ್ಳೆ ಅನುಭವವನ್ನ ನೀಡುತ್ತದೆ. ಎಲ್ಲ ರೀತಿಯ ಪ್ರೇಕ್ಷಕರನ್ನ ಈ ಸಿನಿಮಾ ಬೇಡದಿದ್ರೂ ಸಿನಿಮಾ ನೋಡಿದ ಮೇಲಂತೂ ಕಾಡದೇ ಇರೋದಿಲ್ಲ. ಇಡೀ ಸಿನಿಮಾದ ಶಕ್ತಿ prithvirajsukumaran ಅಭಿನಯ. ಅದನ್ನ ದೊಡ್ಡ ಪರದೆ ಮೇಲೆ ನೋಡಿದ್ರೇನೆ ಮಜಾ.